ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನ ಅಂದ್ರೆ ಐದನೇ ದಿನದ ಏನು ನವರಾತ್ರಿಯ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಪೂಜೆ ಮಾಡ್ತಾ ಇರೋ ದೇವಿ ಬಂದು ಸ್ಕಂದಮಾತಾ. ದುರ್ಗಾದೇವಿಯ ಐದನೇ ರೂಪವಾದಂತಹ ಈ ಮಾತೆಯನ್ನು ನಾವು ಸ್ಕಂದದೇವಿ ಅಂತ ಕರಿತಾ ಇದ್ದೀವಿ. ಈ ತಾಯಿ ಕಮಲದ ಮೇಲೆ ಹಾಸೀನಳಾಗಿ ತನ್ನ ಎರಡು ಕೈಗಳಲ್ಲಿ ಕಮಲನ ಹಿಡ್ಕೊಂಡು, ಒಂದು ಕೈನಲ್ಲಿ ಸ್ಕಂದನ ಹಿಡ್ಕೊಂಡು, ಮತ್ತೊಂದು ಕೈನಲ್ಲಿ ಅಭಯಹಸ್ತದಿಂದ ಇರ್ತಾರೆ. ಹಾಗೆ ಈ ತಾಯಿ ಬಂದು ಸ್ಕಂದನ ತಾಯಿಯಾಗಿರೋದ್ರಿಂದ ಈ ಮಾತೆಯನ್ನು ನಾವು ಸ್ಕಂದ ಮಾತೆ ಅಂತ ಕರಿತೀವಿ. ಹಾಗೆ ಈ ತಾಯಿಗೆ ಪ್ರಿಯವಾದಂತ ಒಂದು ಏನು ನೈವೇದ್ಯ ಏನು ಅಂತಂದ್ರೆ ಬಾಳೆಹಣ್ಣಿನಿಂದ ನೈವೇದ್ಯ ಮಾಡೋದು ಈ ದೇವಿಗೆ ತುಂಬಾ ಪ್ರಿಯವಾದ ಒಂದು ನೈವೇದ್ಯ ಆಗಿರುತ್ತೆ. ಈ ತಾಯಿನ ಪೂಜೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಲಭಿಸುತ್ತೆ ಅಂತಂದ್ರೆ ನಮ್ಗೆ ನೆಮ್ಮದಿ, ಶಾಂತಿ, ಮತ್ತೆ ಯಾವ್ದಾದ್ರು ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾನ್ಸಂಟ್ರೇಷನ್ ಸಿಗುತ್ತೆ. ಹಾಗೆ ಮನೆಯಲ್ಲಿ ಮಕ್ಕಳಿಗೆ ಆರೋಗ್ಯ ಚೆನ್ನಾಗಿ ಲಭಿಸುತ್ತೆ. ಹಾಗೆ ಮನೆ ಮಂದಿಗೆಲ್ಲನೂ ಕೂಡ ಆರೋಗ್ಯ ತುಂಬಾ ಚೆನ್ನಾಗಿ ಲಭಿಸುತ್ತೆ. ಮಕ್ಕಳ ಆರೋಗ್ಯಕ್ಕೋಸ್ಕರ ಈ ದೇವಿನ ನಾವೆಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತಿನ ಬಣ್ಣ ಬಂದು ಹಸಿರು ಬಣ್ಣ. ತಾವೆಲ್ಲರೂ ಹಸಿರು ಬಣ್ಣದ ಬಟ್ಟೆನ ತೊಟ್ಟು ಈ ದೇವಿನ ಪೂಜೆ ಮಾಡೋದ್ರಿಂದ ದೇವಿ ಸಂತೃಪ್ತಳಾಗ್ತಾಳೆ ಅಂತಾನೆ ಹೇಳ್ಬೋದು. ಹಾಗೆ ಈ ದೇವಿಗೆ ನಿಮ್ ಆ ಇಷ್ಟವಾಗಿರುವಂತಹ ಹೂವು ಯಾವ್ದನ್ನ ಅರ್ಪಿಸ್ಬೋದು ಅಂತಂದ್ರೆ ಹಸಿರು ಬಣ್ಣದ ಅಂದ್ರೆ ಪತ್ರಗಳನ್ನ ಅರ್ಪಿಸೋದ್ರಿಂದ ದೇವಿ ಸಂತೃಪ್ತಳಾಗ್ತಾಳೆ. ಇವತ್ತಿನ ದಿವಸ ನಾವು ಮಾಡ್ಕೊಬೇಕಾಗಿರೋ ಒಂದು ಪ್ರಾರ್ಥನೆ ಏನು, ದೇವಿಗೆ ಸ್ತೋತ್ರ ಏನು ಅಂತಂದ್ರೆ ಓಂ ದೇವಿ ಸ್ಕಂದ ಮಾತಾ ಯೈ ನಮಃ, ಸಿಂಹಾಸನಾಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಅನ್ನುವಂತ ಮಂತ್ರನ ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗತ್ತೆ. ಸೊ ತಾವೆಲ್ಲರೂ ಕೂಡ ದೇವಿಯ ಮಂತ್ರನ ಪಠನೆ ಮಾಡಿ ದೇವಿಗೆ ಬೇಕಾಗಿರುವಂತ ನೈವೇದ್ಯನ ಅರ್ಪಿಸಿ ಇವತ್ತಿನ ಒಂದು ನಾನು ಹೇಳಿರುವಂತ ಕಲರ್ ಬಟ್ಟೆನ ನೀವು ಹಾಕೊಂಡು ದೇವಿಯ ಕೃಪೆಗೆ ಪಾತ್ರರಾಗಿ. ಸೊ ಇದರಿಂದ ನಿಮ್ಗೆ ಏನೆಲ್ಲ ಲಭಿಸುತ್ತೆ ಅಂತ ನಾನು ಆಗ್ಲೇ ಹೇಳಿದ್ದೀನಿ. ಮನೆ ಮಂದಿಗೆಲ್ಲ ಆರೋಗ್ಯ ಲಭಿಸುತ್ತೆ, ಮುಖ್ಯವಾಗಿ ಮಕ್ಕಳ ಆರೋಗ್ಯ ವೃದ್ಧಿ ಆಗತ್ತೆ. ಹಾಗೆ ಏನು ಮನಸ್ಸಿನಲ್ಲಿ ಯಾವಾಗ್ಲೂ ಸದಾ ಒಂದು ಒಂದು ಸಮೃದ್ಧಿ ತುಂಬಿರುತ್ತೆ, ಹಾಗೆ ಶಾಂತಿ ತುಂಬಿರುತ್ತೆ ಅಂತ ಹೇಳ್ಬೋದು. ಸೊ ಎಲ್ಲರೂ ಕೂಡ ದೇವಿಯ ಕೃಪೆಗೆ ಪಾತ್ರರಾಗ್ತೀರಾ ಅಂತ ಈ ಮೂಲಕ ನಾನು ಕೇಳ್ಕೊಂತ ನಾಳಿನ ಹಾಗೆ ಆರನೇ ದಿನದ ಒಂದು ಕಾರ್ಯಕ್ರಮದಲ್ಲಿ ನಾನು ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಧನ್ಯವಾದಗಳು.